ಏನ್ರಿ ಇನ್ನೂ ಕೆಲಸ ಮಾಡ್ತಾ ಇದ್ದೀರಲ್ಲ?
ಬಾ ಸುವರ್ಣ, ಈಗ ತನ ಬಂದಿಯಾ?
ರೀ, ಬಿಸಿಲಲ್ಲಿ ಕೆಲಸ ಮಾಡಿ ತುಂಬಾ ನಿಮಗೆ ಬಾಯಾರಿಕೆ ಆಗಿರ್ಬೇಕು, ಸ್ವಲ್ಪ ಮಜ್ಜಿಗೆ ಕುಡಿ.
ಯಾಕೆ ಸುವರ್ಣ ನಿನ್ನ ಕಣ್ಣಲ್ಲಿ ನೀರು?
ರೀ, ಯಾಕೋ ಅಂತ ಕೇಳ್ತಾ ಇದ್ರಲ್ಲ, ಯಾಕೆ ನನ್ನ ತವರು ನೆನಪು ನನಗಾಗಬಾರ್ದಾ? ನೀವೇ ಹೇಳಿ.
ಹುಚ್ಚಿ, ತವರಿ ಕಡೆ ನೆನೆಸ್ತಾ ಈ ರೀತಿ ಅಳಿತಾ ಕೂತರೆ ಸತ್ತು ಹೋದ ನಿನ್ನ ತಂದೆ ತಾಯಿಗಳು ಮತ್ತೆ ಬರುತ್ತಾಳೆ ಅಂತ ಹೇಳಿದ್ದೀಯಾ? ಅದನ್ನೆಲ್ಲ ಬಿಟ್ಟು ಬಿಡು.
ರೀ, ತಂದೆ ತಾಯಿ ಇಲ್ಲದ ಆ ಹೆಣ್ಣಿನ ವೇದನೆ ಆ ಹೆಣ್ಣಿಗೆ ಅರ್ಥವಾಗುತ್ತೆ, ನಿಮಗೆ ಅರ್ಥವಾಗೋದಿಲ್ಲ ಬಿಡಿ.
ನಿನ್ನ ತಂದೆ ತಾಯಿಗಂತ ನಾನೇ ನೋಡಿಕೊಳ್ತೇನಲ್ಲ. ನಿನಗೇನಾದರೂ ಬೇಕಾದರೆ ನನ್ನ ಮನೆಯಲ್ಲಿ ಕೊರತೆ ಇದ್ದರೆ ನನ್ನನ್ನು ಕೇಳು, ನಾನು ತಂದು ಕೊಡುತ್ತೇನೆ.
ಛೇ ಛೇ, ಎಂತ ಮಾತನಾಡ್ತಾ ಇದ್ದೀರಾ ನೋಡಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಪರಶಿವನಂತ ಸಾಕ್ಷಾತ್ ಪತಿ ನೀವಿರುವಾಗ ನಿಮ್ಮಿಂದ ನನಗೇನು ಕೊರತೆ ಆಗಿದೆ, ನೀವೇ ಹೇಳಿ ಸ್ವಾಮಿ.
ಹಾಗಲ್ಲ ಸುವರ್ಣ, ಹಾಗಲ್ಲ ಸುವರ್ಣ, ನಿನಗೆ ಬೇಳೆ ಬಂಗಾರ ಬೇಕಾದರೂ ನನ್ನನ್ನು ಕೇಳು, ನಾನು ತಂದು ಕೊಡುತ್ತೇನೆ. ಒಟ್ಟಿನಲ್ಲಿ ನೀವೆಲ್ಲ ಸುಖವಾಗಿದ್ದರೆ ಅದೇ ನನ್ನ ಆಸೆ.
ರೀ, ಸದಾ ಕಾಲ ನಾವು ಸುಖವಾಗಿರ್ಬೇಕಂತ ಆಸೆ ಪಡ್ತೇವೆ, ಆದ್ರೆ ಆ ದೇವರು ಮಾತ್ರ ನಮ್ಮ ಯಾವಾಗಲೂ ಸಂತೋಷಗಿರಲು ಬಿಡುತ್ತಿಲ್ಲ ರೀ.
ಅಂದರೆ ಮದುವೆಯಾಗಿ 8-10 ವರ್ಷ ಕಳೆದರು ಮಕ್ಕಳಾಗಿ ಆಗಲಿಲ್ಲ ಅನ್ನೋದು ಕೊರತೆವೇ ನಿನಗೆ?
ಛೇ ಛೇ, ಹಾಗೇನಿಲ್ಲ ರೀ. ಹೆತ್ತ ಮಕ್ಕಳಿಗಿಂತ ಹೆಚ್ಚಾಗಿ ನನ್ನ ಮನೆಯಲ್ಲಿ ನನ್ನ ಮೈದನ ಲಕ್ಷ್ಮಣ ಇದ್ದಾನೆ ಅಂದಾಗ ಅವನೇ ನನ್ನ ಹೆತ್ತ ಮಗ ಅಂತ ತಿಳ್ಕೊಂಡು ಈ ಮನೆಯಲ್ಲಿ ನನ್ನ ಕಾಲ ನುಗ್ತಾ ಇದ್ದೇನೆ ರೀ.
ನೋಡು ಸುವರ್ಣ, ಮಕ್ಕಳೆನ್ನುವ ಪದ ಸಂತೆಯಲ್ಲಿ ಸುಖ ವಸ್ತು ಎಂದು ತಿಳಿದುಕೊಳ್ಳಬೇಡ. ಮಕ್ಕಳನ್ನ ಭಾಗ್ಯ ದೇವರು ಕೊಟ್ಟ ವರ. ಆ ದೇವರು ಕಣ್ಣು ತೆರೆದರೆ ನಮ್ಮ ಬಾಳು ಬಂಗಾರವಾಗಿ ನಿನ್ನ ಆಸೆ ಈಡೇರ್ತದೆ.
ಇಲ್ಲಿ ಬಿಡಿ, ನನ್ ಜೊತೆಯಲ್ಲಿ ನೀವು ಮಾತಾಡ್ತಾನೆ ಅಂದ್ರೆ ನಿಮಗಂತೂ ಸಮಯದ ಪರಿವೇ ಗೊತ್ತಿಲ್ಲ. ಇವತ್ತು ಯಾವ ಅಮಾಸೆ ಅಂತ ನಿಮ್ಗೇನಾದ್ರೂ ಗೊತ್ತಿದೆ ಏನ್ರಿ?
ಇಂದು ಎಳ್ಳ ಅಮಾವಾಸ್ಯೆ ಅಲ್ಲವೇ? ಎಲ್ಲರೂ ರೈತರು ಸೇರಿ ಜೋಡೆತ್ತುಗಳನ್ನು ಹೂಡಿಕೊಂಡು ತಮ್ಮ ತಮ್ಮ ಭೂಮಿ ತಾಯಲ್ಲಿ ಪೂಜೆ ಮಾಡುವ ಶುಭದಿನ ಇಂದು.
ಹಾಗಾದ್ರೆ ಈ ಸಂತೋಷದ ಅಮಾಸೆಯನ್ನು ನಾವಿಬ್ರು ಕೂಡ ಹಂಚಬೇಕು. ಬನ್ನಿ ಹಾಗಾದ್ರೆ.
ಹಾಗಾದರೆ ಬುದ್ಧಿಯನ್ನು ಬಿಚ್ಚು, ಚರಗ ಚೆಲ್ಲೋಣ.
ಆಯ್ತು.
ಸುವರ್ಣ, ನಾನು ಹುಲ್ಲುಲ್ಗೆ ಅನ್ನುತ್ತೇನೆ, ನೀನು ಚೆಲ್ಲಂದ್ರಿ ಅನ್ನು.
ಆಯ್ತು, ನೀವ್ ಹೇಳ್ದಕ್ಕೆ ಆಗ್ಲಿ.
ಹುಲ್ಲುಲ್ಗೆ.
ಚೆಲ್ಲಂದ್ರಗು.
ಸುವರ್ಣ, ಇಂದು ಎಳ್ಳ ಅಮಾವಾಸ್ಯೆಯ ಶುಭ ದಿನದಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೆ?
ಆಯ್ತು, ನಿಮ್ಮ ಆಸೆನೇ ನನ್ನ ಆಸೆ.
ಏ ಹೇ ಹೇ. ಆಹಾ ಏ ಆ ಲ ಲ ಲ ಲ ಲ ಲ ಲ ಲ ಲ. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಗಿಯಾದಾಗ. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಗಿಯಾದಾಗ. ಒಣಗಿದ ಹೂವಳ್ಳಿ ಹಸಿರಾಯಿತು, ಕರಗಿದ ಮರದುಂಬಿ ಸ್ವರ ಹಾಡಿತು, ಹೊಸ ಜೀವ ಬಂದಂತೆ ಹಾರಾಡಿತು. ಜೀವಕ್ಕೆ ಹಿತವಾಯಿತು, ಅಮೃತ ಕುಡಿದಂತೆ, ಸ್ವರ್ಗವು ಕಂಡಂತೆ. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಗಿಯಾದಾಗ.
ಮನಸ್ಸಿನ ನೋವೆಲ್ಲ ದೂರಾಯಿತು, ಒಲವಿನ ಹಾಡೊಂದು ಸುಳಿದಾಡಿತು, ಕವಿಯಂತೆ ಮಾತಾಡ ಮನಸ್ಸಾಯಿತು, ಜೀವನಾಗೇನಾಯಿತು ನೋವನ್ನು ಮರೆತಂತೆ ಸ್ವರ್ಗವು ಬೆರೆತಂತೆ.
ತಂಗಿ ಸುವರ್ಣ,
ಮಾನ ಈ ಒಂದೇನಣ್ಣ?
ಈಗ ತಾನು ಬಂದೆ ತಂಗಿ.
ಯಾಕಪ್ಪ ಮದುವೆಯಾಗಿ ಮಾತನಾಡ್ತೀರಲ್ಲ?
ನನಗೇನಾಗಿದೆ ಮಾವ, ಹಣವಿಲ್ಲದ ನಿಮಗೆ ಋಣಭಾರವಾದ ನನ್ನ ನೌಕರಿಯ ವಿಷಯ.
ಯಾಕಣ್ಣ, ಮೊನ್ನೆ ತಾನೇ ನಿಮ್ಮ ಮಾವನವರು 3000 ಕೊಟ್ಟು ಕಳಿಸಿದ್ದಾರೆ, ಅದು ಇನ್ನೂ ನಿನಗೆ ಸಾಕಾಗ್ಲಿಲ್ವಾ?
ಬರೀ ರೂಮ್ ಬಾಡಿಗೆ ಹಾಗೂ ಟ್ಯೂಷನ್ಗೆ ಸಾಲ್ತಾ ಇಲ್ಲ ತಂಗಿ. ಮೇಲಾಗಿ ಬಟ್ಟೆ, ಡಿಗ್ರಿ ಪುಸ್ತಕ ಕೊಳ್ಳುವುದೆಂದರೆ ಸಾಧ್ಯವಾಗದ ಕೆಲಸ. ಅದಕ್ಕೆ ಓದುವುದು ಬೇಡವೆಂದು ಬಂದು ಬಿಟ್ಟೆ.
ಯಾಕೆ ಯಾಕೆ ಸಂತೋಷ ಹೀಗೆ ಮಾತನಾಡ? ಯಾಕೆ ಸಂತೋಷ ಹೀಗೆ ಏಕೆ ಮಾಡಿದೆ? ಹಣ ಎಷ್ಟು ಬೇಕಾದರೂ ನಾನು ಖರ್ಚು ಮಾಡಿ ಕೊಟ್ಟು ಕಳಿಸುತ್ತೇನಲ್ಲ. ಆದರೆ ಹಣದ ವ್ಯವಸ್ಥೆ ನಾನು ಮಾಡುತ್ತೇನೆ. ಕಲಿಯುವುದನ್ನು ನಿಲ್ಲಿಸಬೇಡಪ್ಪ, ಕಲಿಯುವುದನ್ನು ನಿಲ್ಲಿಸಬೇಡ.
ಅಣ್ಣ, ಮನಸ್ಸಿಗೆ ಇಲ್ಲದನ್ನು ತಾಪ ಮಾಡಿಕೊಂಡು ನಿನ್ನ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡ. ಇಂದಿಲ್ಲ ನಾಳಾದ್ರೂ ಆ ದೇವರಿಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಸುಮ್ಮನೆ ಇದ್ದು ಬಿಡೋಣ.
ಅಣ್ಣ, ಅತ್ತಿಗೆ.
ಬಾ ಸಹೋದರ, ಈಗ ತಾನೇ ಬಂದಿಯಾ?
ಹೌದಣ್ಣ, ಈಗ ತಾನೇ ಬಂದೆ. ಸಂತೋಷ್, ನೀನ್ ಯಾವಾಗ ಬಂದೆಯಪ್ಪ?
ನಾನು ಬಂದು 2 ತಾಸಾಯ್ತು.
ಏನಾಯ್ತಪ್ಪ ನೀನು ಹೋದ ಕೆಲಸ?
ಅತ್ತಿಗೆ, ಪ್ರತಿ ವರ್ಷದಂತೂ ಈ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜೋಡೆತ್ತು ಚಕ್ಕಡೆ ನಮ್ಮ ಕಡುವಾರಿಯಾದ ರೇವಣಿ ಎತ್ತರವನ್ನು ಸೋಲಿಸಿ ಜೋಡೆತ್ತು ಚಕ್ಕಡೆ ರೈಸಿನ ಸರ್ದಾರ್ನೆಂದು ಕಡೆ ಕಿತ್ತು ತಂದಿರುವ ಅತ್ತಿಗೆ ಇಂದಿನ ಮೈದನ. ಅಣ್ಣ, ಆಶೀರ್ವದಿಸು.
ಹೇಳು ಲಕ್ಷ್ಮಣ, ಅಂತ ಹೇಳು. ಪ್ರತಿ ವರ್ಷ ಸರ್ದಾರನಾಗಲೆಂದು ಆಶೀರ್ವಾದ, ಪ್ರತಿ ವರ್ಷ ಸರ್ದಾರನಾಗಲೆಂದು.
ಆದರೆ ಎನ್ನುವ ನಿಟ್ಟುಸಿನ ಮಾತೇ ಕಣ್ಣ ಈ ವಿಷಯದಲ್ಲಿ.
ನೋಡು ಸಹೋದರ, ನನ್ನದೊಂದು ಮಾತು ನಡೆಸಿಕೊಡ್ತೀಯಾ?
ಅದೇನಂತ ಹೇಳಣ್ಣ. ಶಿವನ ತ್ರಿಶೂಲ ಬೇಕೆಂದರು ಗರಿ ಬಿಚ್ಚಿ ಹಕ್ಕಿಯಂತೆ ಗಗನಕ್ಕೆ ಹಾರಿ ತ್ರಿಶೂಲವನ್ನೇ ತಂದು ಕೊಡಬಲ್ಲೆ. ಇಲ್ಲ, ಹುಲಿಯ ಹಣ್ಣು ಬೇಕೆಂದರೆ ಕೇಳು, ಅರೆ ಕ್ಷಣದಲ್ಲಿ ತಂದು ಕೊಡಬಲ್ಲೆ. ಹೇಳಣ್ಣ, ಯಾವ ಮಾತೆಂದು.
ನೋಡು ಸಹೋದರ, ಇನ್ನು ಮುಂದೆ ನೀನು ಚಕ್ಡಿ ರೈಸ್ ಹೋಗೋದನ್ನು ನಿಲ್ಲಿಸಬೇಕು.
ಇದೇ ನನ್ನ ನಿನ್ನ ಮಾತು. ಹುಟ್ಟಿ ಇಷ್ಟು ದೊಡ್ಡವನಾದರೂ ಒಂದೇ ಒಂದು ದಿನ ಹೇಡಿಯಂತೆ ಮಾತನಾಡಿದವನಲ್ಲ ನೀನು. ಹಿಂದೇಕೋ ನೀನು ಈ ರೀತಿ ಮಾತನಾಡುವುದನ್ನು ಕಂಡರೆ ಯಾವನು ಬಂಡನ ಮಗ ನಿನ್ನ ಮೇಲೆ ಭಯದ ಭೀತಿಯನ್ನು ಹುಟ್ಟಿಸಿ ತನ್ನ ಪೊಂಡತನವನ್ನು ತೋರಿಸ ಇರಬೇಕು. ಹೇಳ ಬಂಡ ಯಾರೆಂದು.
ಏನಾಯ್ತಂದು ಹೇಗೆ ಹೇಳಿ ಲಕ್ಷ್ಮಣ, ಹೇಗೆ ಹೇಳಿ?
ಯಾಕಣ್ಣ, ಯಾವ ಪುಂಡ ಪುಡಾರಿ ನನ್ನ ಮಗನೇನು ಹೋದರು ಈ ಲಕ್ಷ್ಮಣನ ಮನೆತನದ ಕಡೆ ಹೊರಳಿ ನೋಡಿದನೆ. ಹಾಗೇನಾದರೂ ಕೆಟ್ಟದ್ದು ಮಾತನಾಡಿದ್ದೇ ನಿಜವಾದರೆ ಕೆಟ್ಟ ಮಾಡಿದ ನಾಲಿಗೆಯನ್ನು ಸೀಳಿ ಅವನ ರಕ್ತದಿಂದ ನಿನ್ನ ಪಾದ ತೊಳೆಯುತ್ತೇನೆ. ಇಲ್ಲ, ಯಾವ ಬಂಡ ನನ್ನ ಮಗನೇನಾದರೂ ನನ್ನ ಅತ್ತಿಗೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದನೆ, ಹಾಗೇನಾದರೂ ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಅವನ ಕೆಟ್ಟ ಗಣ್ಣನ್ನು ಕಿತ್ತು 10 ನಾಯಿಗಳಿಗೆ ಹಾಕುತ್ತೇನೆ. ಹೇಳೇನಾಯಿತೆಂದು.
ತಮ್ಮ ಲಕ್ಷ್ಮಣ, ನಾವು ಕಷ್ಟಪಟ್ಟಿರುವ 20 ಚೀಲ ಶೇಂಗಾವನ್ನು ಯಾರೋ ಕಳುವು ಮಾಡಿಕೊಂಡೋಗಿದ್ದಾರಪ್ಪ, ಯಾರೋ ಕಳುವು ಮಾಡಿಕೊಂಡೋಗಿದ್ದಾರೆ.
ಇದೇನು ಹೇಳಿ ನನ್ನ ಹೃದಯದಲ್ಲಿ ಉರಿಯುವ ಕ್ರೋಧಾಗ್ನಿಯ ಜ್ವಾಲೆಯ ಮಾತನ್ನು. ಗಂಡುಗಲಿ ವೀರ ಸಂಗೊಳ್ಳಿ ರಾಯಣ್ಣನಂತೆ ಜೋಡು ಗುಂಡಿಗೆ ಲಕ್ಷ್ಮಣನಿರುವಾಗ ಯಾವನು ಬಂಡ ನನ್ನ ಮಗ ಬಂದು ನಮ್ಮ ಶೇಂಗಾ ಕಳುವು ಮಾಡಿಕೊಂಡು ಹೋಗಿದ್ದಾನೆ ಅಂದರೆ ಬಂಡ ಪುರುಷರ ಗಂಡನಾದ ಈ ಲಕ್ಷ್ಮಣನಿದ್ದು ಸತ್ತಂತೆ. ಹೇಳಣ್ಣ ಬಂಡ ಕೊಂಡೆ ಯಾರೆಂದು.
ಸಮಾಧಾನ ಮಾಡ್ಕೊ ಮೈದನ, ಸಮಾಧಾನ ಮಾಡ್ಕೊ. ನೋಡಿ, ಇಂದಿಲ್ಲ ನಾಳೆ ಅವ್ರು ಯಾರಂತ ಗೊತ್ತಾಗುತ್ತೆ. ಮೊದಲ ನಿಮ್ಮ ಅಣ್ಣನ ಮಾತನ್ನು ನೀನು ಕೇಳಬೇಕು ಮೈದನ.
ಇನ್ನೆಲ್ಲಿದೆ ಅತ್ತಿಗೆ ನಿನ್ನ ಮೈದನಿಗೆ ಸಮಾಧಾನ? ನಮ್ಮ ಶೇಂಗಾ ಕಳವು ಮಾಡಿದ ಕಟಕರನ್ನು ಪತ್ತೆ ಹಚ್ಚಿ ಅವರ ಬಿಸಿ ರಕ್ತವನ್ನು ಕುಡಿಯಲು ಅಬ್ಬರಿಸಿ ಹೊರಬರುತ್ತಿದೆ ನನ್ನ ಸೇಡಿನ ಪ್ರತೀಕಾರ. ಅಣ್ಣ, ನಮ್ಮ ಶೇಂಗಾ ಕಳವು ಮಾಡಿದ ಬಂಡ ಯಾರೆಂದು ನೀನೀಗ ಹೇಳದಿದ್ದರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ.
ಅವನು ಯಾರೆಂದು ಇನ್ನೂ ಸುಳಿವು ಸಿಕ್ಕಿಲ್ಲಪ್ಪ.
ಅಣ್ಣ, ನಾನಿಲ್ಲದ ಸಮಯ ಸಾಧಿಸಿ ನಮ್ಮ ಶೇಂಗಾ ಕಳವು ಮಾಡಿಕೊಂಡು ಹೋಗಿದ್ದಾರೆಂದರೆ ಗಂಡುಗಲಿ ವೀರ ಸಂಗೊಳ್ಳಿ ರಾಯಣ್ಣಂತಿರುವ ಈ ಲಕ್ಷ್ಮಣನ್ ಎದ್ದು ಸತ್ತಂತೆ. ಅವನನ್ನು ದ್ಯಾಮವ್ವನ ಹರಕೆ ಕೋಣದಂತೆ ಓಡಾಡಿಸಿ ಕಡಿದು ಅವನ ರುಂಡ ಮುಂಡಗಳನ್ನು ಬೇರ್ಪಡಿಸದಿದ್ದರೆ ನನ್ನ ಹೆಸರು ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನೇ ಅಲ್ಲ.
ಅದು ಎಲ್ಲವನ್ನು ನಿಮ್ಮ ಅಣ್ಣನವರು ವಿಚಾರ ಮಾಡ್ತಾರೆ. ಅದರ ಬಗ್ಗೆ ನೀನು ವಿಚಾರ ಮಾಡಬೇಡ. ಬಾರಪ್ಪ, ನಿನಗೆ ಹಸಿವಾದಂತೆ ಕಾಣುತ್ತೆ, ಊಟ ಮಾಡೋದು. ಬಾ ಮೈದನ.
ನಡೆಯತ್ತಿಗೆ ಹೋಗೋಣ.